ಎಲ್ರಿಗೂ hi, welcome to my YouTube channel. ಬೆಳಗ್ಗೆ ಬೆಳಗ್ಗೆ ಎದ್ವಿ. ಎದ್ಬಿಟ್ಟು ನಮ್ಮಕ್ಕ ಇಲ್ಲಿ ಚಿತ್ರಾನ್ನ ಪ್ರಿಪೇರ್ ಮಾಡ್ತಾಯಿದ್ರು ಟಿಫನ್ಗೆ. ಎದ್ದಿದ್ದು ತುಂಬ ಲೇಟಾಗಿತ್ತು. ಮತ್ತು ನಮ್ಮಪ್ಪ ಮತ್ತು ನಮ್ಮ ಭಾವ ಇಲ್ಲಿ ಏನೋ ಗುಸು ಗುಸು ಪಿಸು ಪಿಸ ಅಂತ ಮಾತಾಡ್ತಾಯಿದ್ರು. ನಾನು ಸ್ವಲ್ಪ ಕೇಳಿಸ್ಕೊತಾ ಇದ್ದೆ, ಅದನ್ನು ನಿಮಗೆ ಕೇಳಿಸ್ಬಾರ್ದು ಅಂತ ನಾನು ಮ್ಯೂಟ್ ಮಾಡಿದ್ದೀನಿ. ಹಿಂಗೆ ನಾನು ಅದಾದಮೇಲೆ ನಮ್ಮ ಪಾಪು ಕೂಡ ಮಲ್ಕೊಂಡ್ಬಿಟ್ಟಿದ್ದ. ಆ್ಯಂಡ್ ಫೈನಲಿ ಚಿತ್ರಾನ್ನ ರೆಡಿ ಆಯಿತು. ತುಂಬ ಚೆನ್ನಾಗಿತ್ತು, ನಾನು ಕೂಡ ತಿಂದೆ. ಆ್ಯಂಡ್ ನೆಕ್ಸ್ಟ್ ನಮ್ಮ ಮನೆಯಲ್ಲಿ ರೂಮ್ದು ಫ್ಯಾನ್ ಏನಿದೆ ಅದು ಬಂದು ಹಾಳಾಗ್ಬಿಟ್ಟಿತ್ತು. ಆ್ಯಂಡ್ ನಮ್ಮ ಭಾವ ಅವರು ಫ್ಯಾನ್ ತೊಗೊಂಡು ಬಂದು ಅದನ್ನು ಫಿಕ್ಸ್ ಮಾಡ್ತಾಯಿದ್ರು. ಆ್ಯಂಡ್ ಎಷ್ಟು ಹರಸಾಹಸ ಪಡ್ತಾಯಿದ್ರು ಅಂದರೆ, ನಮ್ಮ ಮನೆಯಲ್ಲಿ ಸ್ಟ್ಯಾಂಡ್ ಇರಲಿಲ್ಲ. ಸೊ ಅದಕ್ಕೆ ಬೀರು ಮೇಲೆ ಒಂದು ಮಣೆ ಥರ ಹಾಕಿ ಅದ್ರ ಮೇಲೆ ಹತ್ಬಿಟ್ಟು ನಮ್ಮ ಭಾವ ಫ್ಯಾನ್ ಫಿಕ್ಸ್ ಮಾಡ್ತಾಯಿದ್ರು. ಹಾಗೆ ಬೀರು ಮೇಲೆ ಒಂದು ಟೋಪಿ ಸಿಕ್ತು, ಅದನ್ನು ನಮ್ಮ ಪಾಪಗೆ ಹಾಕಿದೆ, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಆಮೇಲೆ ಅವನದು ಟಿಫನ್ ಎಲ್ಲ ಮುಗೀತು. ನಮ್ಮ ಪಾಪ ಇವಾಗ ಚೆನ್ನಾಗಿ ಊಟ ಮಾಡ್ತಾನೆ. ಅವ್ನು ಟಿಫನ್ ಮುಗಿಸಿ ಅವನ್ನ ಮಲಗ್ಸೋಣ ಅಂತ ಮಲಗಿಸ್ತಾ ಇದ್ದೆ. ಅದಾದಮೇಲೆ ನನ್ನ ತಂಗಿ ಟೀ ಕೊಡಿದ್ಲು. ಟೀ ಕೊಟ್ಟಳು. ಆ್ಯಂಡ್ ಅವಳು ಆವಾಗಲೇ ತಂದು ಹಾಫ್ ಆನ್ ಅವರ್ ಆಗಿತ್ತು. ನಾನು ಇರು ಇರು ವ್ಲಾಗ್ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ನನ್ನ ಕೈಲಿ ಕೊಡು, ನಾನು ಅದನ್ನು ವ್ಲಾಗ್ ಮಾಡ್ತೀನಿ ಅಂತ ಇಸ್ಕೊಂಡೆ. ಅದಾದಮೇಲೆ ನಮ್ಮಪ್ಪ ಊರಿಂದ ಸ್ವಲ್ಪ ಸೌದೆಗಳು ಬೇಕಿತ್ತು ನಮಗೆ, ಅಂದರೆ ನೀರು ನೀರು ಕಾಯಿಸೋದಕ್ಕೆ ಬೇಕಿತ್ತು, ಅದಕ್ಕೇ ಅವ್ರು ತೊಗೊಬಂದಿದ್ರು. ನನ್ನ ತಂಗಿ ಕೊಟ್ಟಿದ್ದ ಟೀನ ಈ ಒಂದು ಸನ್ಸೆಟ್ ನೋಡ್ಕೊಂಡು ಕುಡಿಯೋಣ, ಏನಿದು ದೊಡ್ಡ ಬ್ಯೂಟಿಫುಲ್ ವ್ಯೂ ಅಂದ್ಕೊಂಡು ಬಂದು ಆಚೆ ಕುಡಿಯೋಣ ಅಂತ ಹೊರಗಡೆ ಬಂದೆ. ಆಮೇಲೆ ನಮ್ಮ ಪಾಪು ಭಕ್ತ, ರಾಯರ ಭಕ್ತ ನಮ್ಮ ಮಗ, ಅದಕ್ಕೆ ಅವನು ಪೂಜೆ ಮಾಡ್ತಾ ಇದ್ದ ಅವ್ರ ಚಿಕ್ಕಿ ಜೊತೆ ಸೇರಿಕೊಂಡು. ಅದಾದಮೇಲೆ ಎಲ್ರಿಗೂ ತುಂಬ ಚೆನ್ನಾಗಿ ಅವಾಜ್ ಆಗ್ತಾನೆ ಇವಾಗ ನಮ್ಮ ಪಾಪು. ಆಮೇಲೆ ನಮಸ್ತೆ ಕೂಡ ಮಾಡ್ತಾನೆ, ದೇವರಿಗೆ ನಮಸ್ಕಾರ ಮಾಡೋದ್ರೆ ನಮಸ್ಕಾರ ಮಾಡ್ತಾನೆ. ನಾನು ವ್ಲಾಗ್ ಮಾಡ್ತಾ ಇದ್ದಿದ್ದು ನೋಡ್ತಾ ಇದ್ದ ಅವನು, ಅದಕ್ಕೆ ಆ ಕಡೆ ಕಾನ್ಸಂಟ್ರೇಟ್ ಬಿಟ್ಟ. ಆಮೇಲೆ ಇವಾಗ ಈ ನಡುವೆ ಏನಾಗ್ಬಿಟ್ಟಿದೆ ಅಂದರೆ, ವೀಡಿಯೋಸ್ ಮಾಡಿ ಇಟ್ಕೊತೀನಿ, ಬಟ್ ವಾಯ್ಸ್ ಓವರ್ ಕೂಡ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಇಲ್ಲಿ ಬಂದು ನಮ್ಮಕ್ಕ I think ಮೆಂತ್ಯದೇನೋ ಮಾಡ್ತಾ ಇಲ್ಲ ಅನಿಸುತ್ತೆ, ನಂಗೆ ನೆನಪೇ ಇಲ್ಲ ನೋಡಿ, ಹೋಗ್ಬಿಟ್ಟಿದೆ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಯಾವುದಕ್ಕೂ ಮಸಾಲ ರುಬ್ತಾ ಇದ್ಲು, ಏನಕ್ಕೆ ಅಂತ ನಂಗೆ ದೇವರಾಣೆಗೂ ಈಗಲೂ ನೆನಪಾಗ್ತಿಲ್ಲ. ಸೊ ಮಾಡಮ್ಮ ಮಾಡು ಅಂದ್ಬಿಟ್ಟು ನಾನು ಕೂಡ ಹಾಗೆ ವ್ಲಾಗ್ಸ್ಗೆ ಕ್ಯಾಪ್ಚರ್ ಮಾಡ್ಕೊತಿದ್ದೆ. ಆ್ಯಂಡ್ ಮಸಾಲ ನಾನೇ ರುಬ್ಬಿದೆ ಫೈನಲಿ. ಅದಾದಮೇಲೆ ಸ್ವಲ್ಪ ಪಾಪು ಆಟ ಆಡ್ಸೋಣ ಅಂತ ಹೇಳಿಬಿಟ್ಟು ಬಂದೆ. ಅವನಂತೂ ಹೆಂಗೆ ಅಂದರೆ ವ್ಲಾಗ್ಸ್ ಅಂದರೆ ಸಾಕು ಫುಲ್ ಝೂಮಲ್ಲಿ ಇರ್ತಾನೆ ನನ್ನ ಮಗ ಯಾವಾಗಲೂ. ಅದಾದಮೇಲೆ ಆಮೇಲೆ ನನ್ನ ತಂಗಿ ಸ್ವಲ್ಪ ಪಾಪುನ ಇಟ್ಕೊಂಡಿದ್ಲು, ಅವ್ರ ಪಪ್ಪನ ಹತ್ರ ಹೋಗ್ಬೇಕಂತ ಅವನು ಅಳ್ತಾ ಇದ್ದ. ನನ್ನ ತಂಗಿ ಕೊಡ್ದಿರ ಆಟ ಆಡಿಸ್ತಾ ಇದ್ಲು. ಆಮೇಲೆ ನಮ್ಮ ಪಪ್ಪನ ಹತ್ರ ಕೂಡ ಇವಾಗ ಅಭ್ಯಾಸ ಆಗಿಬಿಟ್ಟಿದೆ. ನನಗೆ ಕೆಳಗಡೆ ಕುತ್ಕೊಂಡು ಎತ್ಕೊಂಡ್ರೆ ಆಗಲ್ಲ, ಯಾವಾಗಲೂ ಓಡಾಡ್ಕೊಂಡಿರಬೇಕು ಮನೆ ಆಚೆ. ನಮ್ಮಮ್ಮ ಕೂಗ್ತಾಯಿದ್ರು ಹೋಗ್ತಾನೆ ಇಲ್ಲ. ಇನ್ ಕೇಸ್ ನಮ್ಮಪ್ಪ ಏನಾದರೂ ನಮ್ಮಮ್ಮನ ಕೈಲಿ ಕೊಟ್ಟರೆ ಅವನ್ನ ಫುಲ್ಲು ಅಳ್ತಾ ಇದ್ದ ಹಿಂಗೆ. ನಂಗೆ ಅದೆಲ್ಲ ನೋಡೋಕೆ ಫುಲ್ ಫನ್ ಅನಿಸುತ್ತೆ.
ಅದನ್ನು ನಾನು ಎರಡೆರಡು ಸಲ ವೀಡಿಯೋ ಮಾಡಿಕೊಂಡೆ. ಆಮೇಲೆ ನೆಕ್ಸ್ಟ್ ಹೊರಗಡೆ ಸೊ ಅಂಗಡಿಗೆ ಹೋಗಿ ಏನೋ ತೊಗೊಂಬರ್ಬೇಕಿತ್ತು, ಎಗ್ ಅನಿಸುತ್ತೆ. ಸೊ ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿಬಿಟ್ಟು ಆ ಅಂಗಡಿಗೆ ಮೊಟ್ಟೆನ ತೊಗೊಂಡು ಬರೋಕ್ಕೆ ಹೋದ್ವಿ. ಅರೆ ಮೊಟ್ಟೆನೂ ಅಲ್ಲ, ಅದು ಹಾಲು. ನೋಡಿ ಎಷ್ಟು ಕನ್ಫ್ಯೂಷನಲ್ಲಿ ಇರ್ತೀನಿ ನಾನು. ಆಮೇಲೆ ಅಮ್ಮ ಸ್ವಲ್ಪ ಅಕ್ಕಿ ಹಿಡಿಬೇಕಿತ್ತು, ಅಂದರೆ ಸ್ವಲ್ಪ ಜಾಸ್ತಿ ಏನು ಹೇಳ್ತಾರೆ ಏನು ಹೇಳ್ತಾರೆ ನುಚ್ಚಿತ್ತು. ಸೊ ಅದಕ್ಕೇ. ಆ್ಯಂಡ್ ಮಾರ್ನಿಂಗ್ ಬಂದು ಟಿಫನ್ಗೆ ನಮ್ಮಕ್ಕ ಚಪಾತಿ ಮಾಡ್ತಾಯಿದ್ಲು. ಆಮೇಲೆ ಫುಲ್ ನಮ್ಮದು ಟಿಫನ್ ಎಲ್ಲ ಮುಗಿಸಿ ನಾವು ಕಾರ್ಡ್ಸ್ ಆಡೋಣ ಅಂದ್ಬಿಟ್ಟು ಎಲ್ಲರೂ ಸೇರಿ ಕಾರ್ಡ್ಸ್ ಆಡೋಣ ಅಂತ ಕೂತ್ಕೊಂಡು, ಅದು ಅಮೌಂಟು ಒಂದೊಬ್ಬೊಬ್ಬರು ಒಂದೊಂದು ರೂಪಾಯಿ ಜಾಸ್ತಿ ಅಮೌಂಟು ನೋಡಿ. ಸೊ ಹಿಂಗೆಲ್ಲ ಹಾಕ್ಕೊಂಡು ನಾವೆಲ್ಲರೂ ಕಾರ್ಡ್ಸ್ ಆಡ್ತಾಯಿದ್ವಿ. ಆ್ಯಂಡ್ ನಾನು ಆಲ್ಮೋಸ್ಟ್ ಒಂದು ಒನ್ ರುಪೀಗೆ ಇಲ್ಲ ಅಂದರೂ ಒಂದು ತರ್ಟಿ ರುಪೀಸ್ ನಾನು ಅರ್ನ್ ಮಾಡಿದೆ ಈ ಒಂದು ಆಟದಿಂದ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ನಾವು ಈ ಥರ ಗೇಮ್ಸೆಲ್ಲ ಆಡ್ತಾ ಇರ್ತೀವಿ ಅವಾಗವಾಗ. ಆ್ಯಂಡ್ ನಮ್ಮ ಪಾಪು ಮಲಗಿದ್ದ ಅಂತ ಎಲ್ಲರೂ ಈ ಥರ ಆಡ್ತಿದ್ವಿ. ಅವ್ನು ಸಡನ್ನಾಗಿ ಎದ್ಬಿಟ್ಟ. ಆಮೇಲೆ ಅವನು ನನ್ನ ನೋಡ್ಕೊಂಡು ಫುಲ್ ಸ್ಮೈಲ್ ಮಾಡ್ತಾಯಿದ್ದ, ವ್ಲಾಗ್ ಮಾಡ್ತಿದ್ದಾಳೆ ನಮ್ಮ ಚಿಕ್ಕಿ ಅಂದ್ಕೊಂಡು. ಆ್ಯಂಡ್ ಫೈನಲಿ ನಮ್ಮದು ಗೇಮೆಲ್ಲ ಆಡ್ಕೊಂಡು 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 ಇಲ್ಲ ಅಂದರೂ ಒಂದು ಟೂ ತ್ರೀ ಅವರ್ಸ್ ಆಡಿದ್ದೀವಿ. ಅದಾದಮೇಲೆ ಸಂಜೆ ನಮ್ಮ ಅಪ್ಪನೂ ಬಂದರು, ನಾನು ಆಡ್ತೀನಿ ಅಂದ್ಬಿಟ್ಟು ಅವರು ಬಂದರು. ಅವರು ಎರಡು ಆಟ ಸೋತರು ಅನಿಸುತ್ತೆ. ನಾವು ತುಂಬ ಆಟ ಗೆಲ್ಲೋದಕ್ಕೆ ಹೋದ್ವಿ. ಒಂದೊಂದು ರುಪಿ ಹಾಕಿದಾಗ ನಾವು ಯಾರೂ ಗೆಲ್ಲಿಲ್ಲ. ಅದೇ ಫೈವ್ ಫೈವ್ ರುಪೀಸ್ ಹಾಕಿದಾಗ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಗೆದ್ದರು. ಸೊ ಆಟದ ಸಮಯ ಮುಗೀತು, ಊಟ ಮಾಡೋಣ ಅಂದ್ಬಿಟ್ಟು ಮಟನ್ ತಗೊಂಬಂದಿದ್ವಿ. ಸೊ ಮಟನ್ ಸಾಂಬಾರನ್ನ ನಾವು ಪ್ರಿಪೇರ್ ಮಾಡ್ತಾಯಿದ್ವಿ, ಅಂದರೆ ಊಟ ಮಾಡ್ತಾಯಿದ್ವಿ. ಸೊ ಫೈನಲಿ ನಮ್ಮದು ಊಟ ಕೂಡ ಮುಗೀತು. ಸ್ವಲ್ಪ ಹೊತ್ತು ಅಪ್ಪ ಅಮ್ಮ ಪಾಪನ ಆಟ ಆಡಿಸ್ತಾಯಿದ್ರು. ನಮ್ಮಪ್ಪ ಮಲ್ಕೊಳಕ್ಕೆ ಹೋಗ್ತೀನಿ ಅಂದರೆ ಅವ್ನು ಮಲ್ಕೊಳಕ್ಕೆ ಬಿಡ್ತಿರ್ಲಿಲ್ಲ, ಮಲ್ಕೊಳಕ್ಕೆ ಬಿಡ್ತಾ ಇರಲಿಲ್ಲ. ಇಲ್ಲೇ ಕುತ್ಕೊಳ್ಳಿ ಅಂತ ಅಂದ್ಬಿಟ್ಟು ನಮ್ಮಪ್ಪ ಚೂರು ಎದ್ದೋದ್ರು ಸಾಕು, ನಮ್ಮಪ್ಪನ ಹಿಡ್ಕೊಂಡು ಎಳ್ಕೊತಿದ್ದ ಅವನು. ಅವನು ಬಿಗ್ ಬಾಸ್ ನೋಡ್ತಾ ಇದ್ದ, ಈ ಕಡೆ ಅಪ್ಪನ ಕಡೆ ಕಾನ್ಸಂಟ್ರೇಟು ಮಾಡ್ತಾ ಇದ್ದ. ನಮ್ಮಪ್ಪ ಚೂರು ಎದ್ದೋಗ್ತೀನಿ ಅಂದರು ಆವಾಗಲೇ ನೋಡೋದು, ಇಟ್ಕೊಳ್ಳೋದು. ಸೊ ಹಂಗೆ ಮಾಡ್ತಿದ್ದ. ಆಮೇಲೆ ನಮ್ಮಪ್ಪ ಓಕೆ ಅಪ್ಪ ಆಯಿತು ನಿಮ್ಮ ಜೊತೆ ಆಟ ಆಡ್ತೀನಿ ಅಂದ್ಬಿಟ್ಟು ನಮ್ಮಪ್ಪನ ಮಲಗದೆ ಅವನ ಹತ್ರ ಆಟ ಆಡ್ಕೊಂಡು ಕೂತಿದ್ರು. ಚಂದ ಹಚ್ಕೊಬಿಟ್ಟಿದ್ದಾನೆ ನಮ್ಮ ಪಪ್ಪ ನಮ್ಮಮ್ಮನ. ಆಮೇಲೆ ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಆಮೇಲೆ ಫೈನಲಿ ಅವನು ಮಲ್ಕೊಳ್ಳೋಕ್ಕೆ ಅಂತೇಳಿ ಕರ್ಕೊಂಡು ಹೋದೆ. ಅವ್ನು ನೋಡಿ ನಾನು ವ್ಲಾಗ್ ಮಾಡ್ತಾರೆ ನೋಡ್ಬಿಟ್ಟು ಫುಲ್ ಸ್ಮೈಲಿ ಅದು ಯಾವಾಗ್ಲೂ. ಆ್ಯಂಡ್ ನನಗೆ ಇವಾಗ ಇವಾಗ ಕಂಟೆಂಟ್ ನಾನು ಎಷ್ಟು ಸಲ ಹೇಳ್ತಿದ್ದೀನಿ ಅಂದರೆ ಕಂಟೆಂಟ್ ಸಿಗುತ್ತೆ ನಾನು ಮಾಡೋಕ್ಕಾಗ್ತಿಲ್ಲ, ಕಂಟೆಂಟ್ ಸಿಗುತ್ತೆ ನಾನು ಮಾಡೋಕ್ಕಾಗ್ತಿಲ್ಲ ಅಂತ. ಬಟ್ ಡೆಫಿನೆಟ್ಲಿ ಇನ್ಮೇಲೆ ಮಾಡ್ತೀನಿ. ಆಮೇಲೆ ಪಪಾಯ ತಂದಿದ್ರು ಅಪ್ಪ, ಸೊ ಅದನ್ನು ತಿನ್ನೋಣ ಅಂದ್ಬಿಟ್ಟು ನಮ್ಮ ಅಕ್ಕ ಎಲ್ಲ ಕಟ್ ಮಾಡ್ತಾ ಇದ್ಲು. ಆ ಪಪಾಯ ಬಂದು ಸ್ವೀಟ್ಲೆಸ್ಸು, ಒಳ್ಳೆ ಶುಗರ್ ಪೇಷಂಟ್ಸ್ ತಿನ್ನೋ ಥರ ಇತ್ತು. ಅಯ್ಯೋ ಆದರೂ ಆಸೆನೇ ಹೊರ್ಟೋಯ್ತು ನನಗೆ. ಫುಲ್ ಏನು ಸಖತ್ತಾಗಿ ಕಟ್ ಮಾಡ್ತಿದ್ದಾಳೆ ನಮ್ಮಕ್ಕ, ಬೇಗ ಬೇಗ ತಿನ್ಬಿಡೋಣ ಅಂತ ನೋಡಿದ್ರೆ ಅದು ಹೋಯ್ತು. ಸೊ ಬಿಟ್ವಿ. ಆ್ಯಂಡ್ ನಮ್ಮ ಮನೆ ಮುಂದೆ ಎಷ್ಟು ಚಂದ ರೋಡ್ ಹಾಕಿದ್ದಾರೆ ನೋಡಿ. ಬಿಫೋರ್ ಇದ್ದಿದ್ದೆಲ್ಲ ಹೋಯಿತು, ಇವಾಗ ಈ ಥರ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದಾದಮೇಲೆ ಪಾಪನ ಸ್ವಲ್ಪ ಸ್ನಾನಕ್ಕೆ ಕರ್ಕೊಂಡು ಹೋಗಬೇಕಿತ್ತು.
ಸರಿ ನಡಿಯಪ್ಪ, ನಾನು ನೀನು ಸ್ನಾನ ಮಾಡ್ಕೊಬರೋಣ ಅಂದ್ಬಿಟ್ಟು ಅವನ್ನ ಸ್ನಾನ ಕರ್ಕೊಂಡು ಹೋಗ್ತಾಯಿದ್ದೆ. ಅಷ್ಟರೊಳಗೆ ನಮ್ಮ ಅಕ್ಕ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ಲು, ಅಂದರೆ ಮುದ್ದೆ, ನೈಟ್ಗೆ ಮುದ್ದೆ ಮಾಡೋಣ ಅಂತ ಹೇಳಿಬಿಟ್ಟು. ಆಮೇಲೆ ನಮ್ಮ ಮನೆಯಲ್ಲಿ ಎಲ್ಲರೂ ಸೀರಿಯಲ್ ನೋಡೋದ್ರಲ್ಲಿ, ಆಮೇಲೆ ಬಿಗ್ ಬಾಸ್ ನೋಡೋದ್ರಲ್ಲೆಲ್ಲ ಬ್ಯುಸಿ. ನಮ್ಮ ಅಜ್ಜಿ ಆಲ್ವೇಸ್ ಬ್ಯುಸಿ. ಆ್ಯಂಡ್ ನಾನು ಕೂಡ ನಾನು ನನ್ನ ಮುಖನೇ ತೋರಿಸಲ್ವಲ್ಲ ಅಂದ್ಬಿಟ್ಟು ನಾನು ಕೂಡ ಸ್ವಲ್ಪ ಪೋಸ್ ಕೊಟ್ಟೆ. ಆಮೇಲೆ ನಮ್ಮ ಅಕ್ಕನೇ ಮನೆಯಲ್ಲಿ ಖಾರ ಬಿಸ್ಕೆಟ್ನ ಮಾಡಿದ್ದು, ಸಖತ್ತಾಗಿತ್ತು ಅದು. ಮತ್ತು ಬೆಣ್ಣೆ ಮುರುಕು ಮಾಡಿದ್ಲು. ನಾನು ತಡಿಯಪ್ಪ ಟೀ ಮಾಡಿಕೊಂಡು ಇದ್ರ ಜೊತೆ ತಿನ್ನಲೇಬೇಕಂದ್ಬಿಟ್ಟು ಟೀ ಮಾಡಿಕೊಂಡೆ ಆ್ಯಂಡ್ ಎಲ್ರಿಗೂ ಕೂಡ ಕೊಟ್ಟೆ. ನಮ್ಮ ಮನೆಯಲ್ಲಿ ನಾನು ಯಾವಾಗಲೂ ಟೀ ಕುಡಿಯೋದು, ನಾನು I am a tea lover. ನಮ್ಮ ಮನೇಲೆಲ್ಲರಿಗೂ ಕಾಫಿ ಇಷ್ಟ, ನಂಗೆ ಟೀ ಇಷ್ಟ. ಅದಾದಮೇಲೆ ನೈಟ್ ಆಯಿತು, ಸಾಂಬಾರು ನಮ್ಮ ಅಕ್ಕ ಮೊಳಕೆ ಕಾಳು ಸಾಂಬಾರು ಮಾಡಿದ್ಲು. ಇದು ಬಂದು ನನ್ನ ತ್ರೀ ಡೇಸ್ ವ್ಲಾಗ್ಸ್, ಸೊ ಎಲ್ಲ ಮಿಕ್ಸ್ ಮಾಡಿ ರುಬ್ಬಿಟ್ಟಿದ್ದೀನಿ.
ಒಳ್ಳೆ ಮಾಡಿದ್ದಾಳೆ, ಟೇಸ್ಟ್ ನೋಡ್ತಾ ಇದ್ದಾಳೆ.
ಆಮೇಲೆ ನಮ್ಮದೆಲ್ಲ ಊಟ ಆಯಿತು. ಮೊಳಕೆ ಕಾಳು ಸಾಂಬಾರು ಜೊತೆಗೆ ಸ್ವಲ್ಪ ನಮಗೆ ದೋಸೆ ಬೇಕಿತ್ತು. ನಮ್ಮ ಅಕ್ಕ ಅದಕ್ಕೆ ದೋಸೆ ಮಾಡಿ ಅಂತ ಕೇಳ್ಕೊತಾ ಇದ್ದೆ. ಟೈಮ್ ಆಗೋಗ್ಬಿಟ್ಟಿತ್ತು, ಬಟ್ ನಮ್ಮ ಅಕ್ಕ ನಾನು ಬಿಟ್ಟಿಲ್ಲ, ಮಾಡು ಮಾಡು ಅಂತ. ಫೈನಲಿ ನಾನು ಮಾಡಿಸ್ದೆ ಕೂಡ. ಆ್ಯಂಡ್ ನೀವು ಏನೇ ಹೇಳಿ, ಮೊಳಕೆ ಕಾಳು ಸಾಂಬಾರು ಮುದ್ದೆ ಹಿಂಗಿರುತ್ತಲ್ಲ ಕಾಂಬಿನೇಷನು, ಸಖತ್ತಾಗಿರುತ್ತೆ. ಆಮೇಲೆ ಎಲ್ಲರೂ ಚೆನ್ನಾಗೇ ಬ್ಯಾಟಿಂಗ್ ಮಾಡಿದ್ವಿ. ಮತ್ತು ಏನೇನು ಹೇಳೋದು, ನಮ್ಮ ಭಾವ ನೀರು ಕುಡಿಯೋಕ್ಕೂ ಬಿಡದೆ ನಾನು ವ್ಲಾಗ್ ಮಾಡ್ತಾ ಕೂತಿದ್ದೆ. ಅದಾದಮೇಲೆ ಸ್ವಲ್ಪ ರೈಸ್ ಹಾಕ್ಸ್ಕೊಂಡೆ, ಅದ್ರ ಜೊತೆ ವಡ ಇತ್ತು. ಸೊ ವಡ ತಿಂದ್ಬಿಟ್ಟು ಊಟ ಮಾಡಿಬಿಟ್ಟು ಎಲ್ಲರೂ ಮುಗುಗೆ ಹೋಗಿ ವೀಡಿಯೋ ಹಿಡ್ಕೊಂಡು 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 ಸಾಕಾಯಿತು. ಮತ್ತು ಸ್ವಲ್ಪ ಸಾಲ್ಟ್ ಕಡಿಮೆ ಆಯಿತು ಅಂತ ನಮ್ಮ ಭಾವ ಸ್ವಲ್ಪ ಸಾಲ್ಟ್ ಹಾಕ್ಸ್ಕೊಂಡ್ರು. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ನಮ್ಮ ಭಾವ ಯಾವಾಗಲೂ ನಗ್ತಾ ಇರ್ತಾರೆ. ಆಮೇಲೆ ಎಲ್ಲರೂ ಫೈನಲಿ ಊಟ ಮಾಡ್ಕೊಂಡು ಮಾಡ್ಕೊಂಡು ಟಿ ವಿ ನೋಡ್ಕೊಂಡು ನೋಡ್ಕೊಂಡು ಕೂತಿದ್ರು. ಆ್ಯಂಡ್ ನಾನು ಆಮೇಲೆ ನನಗೆ ಏನೋ ಗೊತ್ತಿಲ್ಲ, ಊಟ ಎಲ್ಲ ಆದಮೇಲೆ ಅಡುಗೆ ಮನೆಯಲ್ಲಿರೋ ಪಾತ್ರೆ ಎಲ್ಲ ತೊಳೆದು ಅದಾದಮೇಲೆ ಈ ಥರ ಮನೆಯೆಲ್ಲ ಕ್ಲೀನ್ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಸಿಗುತ್ತಪ್ಪ ನನಗಂತೂ. ಆಮೇಲೆ ನಮ್ಮ ಅಕ್ಕಂಗೆ ದೋಸೆ ಹೇಳಿದ್ನಲ್ವ, ಅದು ತುಂಬ ಲೇಟ್ ಆಯಿತು. ನಂಗೆ ದೋಸೆ ಬೇಕು ಅಂತ ಹೇಳಿದ್ರೆ ಅವರು ನಮ್ಮ ಪಾಪಕ್ಕೆ ಊಟ ಪ್ರಿಪೇರ್ ಮಾಡ್ತಾಯಿದ್ಲು. ಅದು ಬಂದು I think ಉಪ್ಪಿಟ್ಟು ಅಂದ್ಕೊತೀನಿ. ಅದಾದಮೇಲೆ ನಮ್ಮ ಭಾವಂಗೆ ಫೇಸ್ ಪ್ಯಾಕ್ನ ನಮ್ಮ ಅಕ್ಕ ಹಾಕ್ತಾಯಿದ್ಲು, ಸಖತ್ತಾಗಿತ್ತು. ಇದಕ್ಕೇನು ಯೂಸ್ ಮಾಡಿದ್ದಾಳೆ ಅಂದರೆ aloe vera and coffee powder ಮತ್ತು ಕೊಕೊನಟ್ ಆಯಿಲು, ಅದಾದಮೇಲೆ ಸ್ವಲ್ಪ ಶುಗರ್ ಅನಿಸುತ್ತೆ, ಚೂರೇ ಚೂರು ಶುಗರು, ಇದನ್ನೆಲ್ಲ ಆ್ಯಡ್ ಮಾಡಿ ನಮ್ಮ ಭಾವಾಗೆ ಫೇಸ್ ಪ್ಯಾಕ್ ಹಾಕಿದ್ಲು. ನಾನು ಫೇಸ್ ಪ್ಯಾಕ್ ಹಾಕಬೇಕಿದ್ರೆ ಇರಲೇ ಇಲ್ಲ, ಎಲ್ಲೋಗಿದ್ದೆ ಎಲ್ಲೋಗಿದ್ದೆ ಅಂದರೆ ಅದೇ ಹೇಳಿದ್ನಲ್ಲ ಬಿಫೋರು, ಇದನ್ನು ಹಿಂದೆ ಹಾಕಿದ್ದೀನಿ ನೋಡಿ, ಕಸ ಗುಡಿಸ್ಕೊಂಡು ಎಲ್ಲ ಮನೆ ಕೆಲಸ ಮಾಡ್ತಾಯಿದ್ದೆ. ಸೊ ಫೈನಲಿ ಫೇಸ್ ಪ್ಯಾಕ್ ಈ ಥರ ರೆಡಿ ಆಯಿತು. ಅದಾದಮೇಲೆ ನೆಕ್ಸ್ಟು ನನಗೆ ನನ್ನ ಮಗ ಪಾರ್ಟ್ನರ್ ಆಗಿಬಿಟ್ರೆ ಬೆಸ್ಟ್ ಅನಿಸುತ್ತೆ. ಅವನಿಗೆ ವ್ಲಾಗ್ ಅಂದರೆ ಸಾಕು, ಹೆಂಗಿರ್ತಾನೆ ಗೊತ್ತಾ, ಯಾವಾಗಲೂ ಝೂಮಲ್ಲಿ ಚಿಕ್ಕಿ ನನ್ನ ತೆಗಿ ಚಿಕ್ಕಿ ನೋಡು ಚಿಕ್ಕಿ ನಾನು ಎಲ್ರಿಗೂ ಕಾಣಿಸ್ತಿದ್ದೀನ ಅಂದ್ಕೊಂಡು ಬಂದುಬಿಡ್ತಾನೆ. ಅಯ್ಯೋ ನಂಗೆ ಫುಲ್ ಫನ್ ಅನಿಸುತ್ತೆ ಅದೆಲ್ಲ. ಅದಾದಮೇಲೆ ಅವನ್ನ ಸ್ವಲ್ಪ ಹೊತ್ತು ಎತ್ಕೊಂಡು ಆಟ ಆಡಿಸ್ತಾಯಿದ್ದೆ. ಅವ್ನು ವ್ಲಾಗ್ ಅಂದರೆ ಯಾವಾಗಲೂ ಇಲ್ಲಿ ಫೇಸ್ನಾಗೆ ಝೂಮ್ ಹಾಕೊಂಡು ಬಂದುಬಿಡ್ತಾನೆ. ಆಮೇಲೆ ನಾನು ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ದೆ.
ನನ್ನ ಜೊತೆ vlog ಅಂದರೆ ನೋಡಿ ಇಷ್ಟು ಸೈಲೆಂಟಾಗಿ ಕೂತಿದ್ದಾನೆ. ಈ ಥರ ನಾರ್ಮಲಾಗಿ ಕೂತ್ಕೊಳ್ಳೋ ಮಗನೇ ಅಲ್ಲ ಇವನು. ಯಾವಾಗಲೂ ಫುಲ್ ಗಲಾಟೆ ಮಾಡ್ಕೊಂಡು ಕಿರ್ಚ್ಕೊಂಡು ಆಟ ಆಡ್ಕೊಂಡಿರ್ತಾನೆ. vlog ಅಂದರೆ ಸಾಕು ಹೀಗೆ ಫುಲ್ ಸ್ಟಡಿ, I ನಾನೆಷ್ಟು ಸೈಲೆಂಟ್ ಬಾಯ್ ಅನ್ನೋ ಥರ ಕೂತಿರ್ತಾನೆ. ಅದಾದಮೇಲೆ ನಮ್ಮ ಅಜ್ಜಿ ಪಾಪ ಸುಮ್ಮನೆ ಕೂತಿದ್ದಾರೆ. ಅವನು ಹೆಂಗೆ ಅಂದರೆ ಕೈ ತೋರಿಸ್ತಾ ಇದ್ದ, ಹೇಗೆ ಅಂದ್ಕೊಂಡು. ನಮ್ಮ ಅಜ್ಜಿ ಯಾಕೆ ನಾನು ಸುಮ್ಮನೆ ಕೂತಿದ್ದೀನಿ, ಏನಕ್ಕೆ ಹಿಂಗೆ ಅಂತಿರೋದು ನೀನು ಅಂತ ಅಂದ್ಬಿಟ್ಟು ಫುಲ್ ಜಗಳ ಮಾಡ್ತಾಯಿದ್ರು. ಅಯ್ಯೋ ಅವನು ಫುಲ್ಲು ನಗ್ತಾ ಇದ್ದ. ಆಮೇಲೆ ಆಮೇಲೆ ಪಾಪ ತುಂಬ ಇನ್ನೋಸೆಂಟಾಗಿ ಹ್ಞೂ ಇದ್ದ. ಆಮೇಲೆ ನಾನು ಅವನಿಗೆ ಅಜ್ಜಿ ಥರ ಸ್ನ್ಯಾಪ್ ಹಾಕಿದ್ದೆ. ಅವನು ನಗ್ ಅವನು ಫುಲ್ಲು ನಂಬ್ತಾನೆ ಇರಲಿಲ್ಲ, ಅವನು ಫೇಸ್ ಹಾಗೆ ಆಗಿಬಿಟ್ಟಿತ್ತು. ಅದಾದಮೇಲೆ ಅವನಿಗೆ ಊಟ ಮಾಡಿಸಿ ನಮ್ಮಕ್ಕ ಐಫೋನಲ್ಲಿ ನಮ್ಮಕ್ಕ ಮಾತಾಡಿದ್ದೇ ಮಾತಾಡಿದ್ದು, ಬಟ್ ಅದು ಸ್ಕ್ರೀನು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನನ್ನ ತಂಗಿ ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಕುಷ್ಕ ತೊಗೊಂಡು ಬಂದಿದ್ರು ನಮ್ಮಪ್ಪ. ಸೊ ಅದನ್ನು ತಿನ್ಕೊಂಡು ಇವನು ನೋಡಿ ನನ್ನ ಬ್ಯಾಗೆಲ್ಲ ಚೆಕ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇವನು. ನಮ್ಮ ಚಿಕ್ಕಿ ಏನು ತಂದಿದ್ದಾಳೆ ಏನು ತಂದಿಲ್ಲ ಅಂತ ಅಂದ್ಕೊಂಡು ಫುಲ್ ಚೆಕ್ ಮಾಡ್ತಾ ಇರ್ತಾನೆ. ಏನಾದರೂ ಕೇಳಿದ್ರೆ ಅದಕ್ಕೂ ಜಗಳ ಆಡ್ತಾನೆ, ಹೇ ಹಾಗೆ ಹೀಗೆ ಅಂದ್ಕೊಂಡು. ಸರಿನಪ್ಪ ಚೆಕ್ ಮಾಡು ಅಂತ ಅಂದ್ಬಿಟ್ಟು ಬಿಟ್ವಿ. ಅದಾದಮೇಲೆ ಇದು ಬಂದು ದೋಸೆ ನಾನು ಕೇಳಿದ್ದೆ ಯಾವತ್ತೋ, ನಮ್ಮಕ್ಕ ಮಾಡಿದ್ದೆ ಯಾವತ್ತೋ, ಕ್ವಿಕ್ ದೋಸೆ ಆಯಿತು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿತ್ತು ಕನ್ಸಿಸ್ಟೆನ್ಸಿ. ಆಮೇಲೆ ದೋಸೆ ಹಾಕ್ತಾಯಿದ್ಲು ನಮ್ಮ ಮನೆಯಲ್ಲಿ ಎಲ್ಲರೂ ತಿನ್ಕೊಂಡು ತಿನ್ಕೊಂಡಿದ್ರು. ಆ್ಯಂಡ್ ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ ಯಾವತ್ತೋ, ನಮ್ಮಕ್ಕ ದೋಸೆ ಹಾಕಿದ್ದೆ ಯಾವತ್ತೋ, ಬಟ್ ಸ್ಟಿಲ್ ಅವತ್ತು ಕೂಡ ಮೊಳಕೆ ಕಾಳು. ಸೊ ಹೇಗೆ ಕನೆಕ್ಟ್ ಆಯಿತು ಅಂತಲೇ ಗೊತ್ತಿಲ್ಲ. ಸೊ ಹಾಗಾಗಿ ಹೀಗಾಗಿ ದೋಸೆನ ಫೈನಲಿ ನಮ್ಮಕ್ಕ ಮಾಡಿದ್ದೆ ಮಾಡಿದ್ದು, ನಾವು ತಿಂದಿದ್ದೆ ತಿಂದಿದ್ದೆ. ಯಾಕಂದರೆ ಸ್ವಲ್ಪ ಮಾಡಿದ್ದು because ಚೆನ್ನಾಗಿ ಬರುತ್ತಾ ಅಂತ. ಸೊ ಎಲ್ಲರೂ ಎರಡೆರಡು ದೋಸೆ ಒಂದೊಂದು ದೋಸೆ ತಿಂದ್ವಿ. ಸೊ ಇದಿಷ್ಟು ನನ್ನ vlog. Thank you.